ನಾವೆಂದಿಗೂ ಬುದ್ಧನ ಮಾರ್ಗ, ಬಸವಣ್ಣನ ತತ್ವ, ಅಂಬೇಡ್ಕರ್ ಸಮಾನತೆ ಅಂತ ಲೆಕ್ಚರ್ ಕೊಡೋರು ಯಾರು? ನಮ್ಮ Daali Dhananjaya ಅಣ್ಣನೇ ಅಲ್ವಾ?
ಕಾಯಕವೇ ಕೈಲಾಸ ಅನ್ನೋದಕ್ಕಿಂತ ತುಂಬಾ ದೊಡ್ಡ ಮಾತು ಯಾವುದೂ ಇಲ್ಲ. ನಾನು ಒಂದ್ ಕಡೆ ಅದೇ ಹೇಳ್ತಾ ಇರ್ತೀನಿ ಯಂಗ್ಸ್ಟರ್ಸ್ಗೆ, ಏನ್ ಮಾಡ್ಬೇಕು ಈಗ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ ಒಂದ್ಸರಿ ಕೂಗ್ತಾರೆ ನಾ ಹೇಳಿರೋದನ್ನ.
ಮದುವೆ ಮಾತ್ರ ಮೈಸೂರು ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ grand sets, VIP seating, VVIP food arrangement, exclusive parking. ಇದು ಸರಳ ವಿವಾಹ. ಜನರಲ್ಲಿರುವಂತಹ ಮೌಢ್ಯತೆಯನ್ನು ತೆಗಿತೀನಿ ಅಂತ ಹೋದಂತಹ ವ್ಯಕ್ತಿ ಬ್ರಾಹ್ಮಣ ಶಾಹಿಗಳನ್ನೇ ಕರೆಸ್ಕೊಂಡು ಮದುವೆ ಆದರ? ಈ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಇವತ್ತು Daali Dhananjayaರವರ ಮದುವೆ ಆಗ್ತಾ ಇದೆ. ಇಲ್ಲಿಗೆ ನಮ್ಮ Daali Dhananjayaರವರಿಗೆ ಹೃತ್ಪೂರ್ವಕ ಶುಭಾಶಯಗಳು. ವಿವಾಹ ಎಂಬುದು ಬದುಕಿನ ಹೊಸ ಅಧ್ಯಾಯ, ಹೊಸ ಜವಾಬ್ದಾರಿ, ಹೊಸ ಪ್ರಯಾಣ. ಅವರ ಮತ್ತು ಅವರ ಜೀವನ ಸಂಗಾತಿ ಸಂತೋಷವಾಗಿ, ಆರೋಗ್ಯ, ಸಂತೃಪ್ತಿ ತುಂಬಿದ ದಾಂಪತ್ಯ ಜೀವನ ಇರಲಿ. ಆದರೆ ನಾವೆಂದಿಗೂ ಬುದ್ಧನ ಮಾರ್ಗ, ಬಸವಣ್ಣನ ತತ್ವ, ಅಂಬೇಡ್ಕರ್ ಸಮಾನತೆ ಅಂತ ಲೆಕ್ಚರ್ ಕೊಡೋರು ಯಾರು? ನಮ್ಮ Daali Dhananjaya ಅಣ್ಣನೇ ಅಲ್ವಾ? ನಾನು ಬುದ್ಧನ ಅನುಯಾಯಿ, ನಾನು ಬಸವಣ್ಣನ ಮಾರ್ಗದಲ್ಲಿ ನಡೀತೀನಿ, ನಾನು ಅಂಬೇಡ್ಕರ್ ತತ್ವವನ್ನ ಪಾಲಿಸ್ತೀನಿ. ಆದರೆ ಮದುವೆ ಮಾತ್ರ ಮೈಸೂರು ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ grand sets, VIP seating, VVIP food arrangement, exclusive parking. ಇದು ಸರಳ ವಿವಾಹ. ಸರಳ ಅಂದ್ರೆ ಡೆಫಿನಿಷನ್ ಬದಲಾಯಿಸಿದಾರ ಅದೇನೋ ನನಗೆ ಗೊತ್ತಿಲ್ಲ. ಈ ಮದುವೆ ರಿಯಾಲಿಟಿ ಶೋ ಆಯ್ತು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ನಾನು ಇವರ ವೈಯಕ್ತಿಕವಾಗಿ ಇವ್ರೇನು ನನಗೂ ಇವ್ರಿಗೂ ಏನು ದ್ವೇಷ ಇಲ್ಲ. ಆದರೆ ಪಾಯಿಂಟ್ ಏನು ಅಂತಂದ್ರೆ, ಕೆಲವೊಂದು ಸಾರಿ ಯಾವುದೋ ಒಂದು ಸಿನಿಮಾ ರಿಲೀಸ್ ಆದಾಗ ಲೆಕ್ಚರ್ ಕೊಟ್ಟಂತಹ ವ್ಯಕ್ತಿ ತನ್ನ ಮದುವೆಯಲ್ಲಿ ಜನರಲ್ಲಿರುವಂತಹ ಮೌಢ್ಯತೆಯನ್ನು ತೆಗಿತೀನಿ ಅಂತ ಹೋದಂತಹ ವ್ಯಕ್ತಿ ಬ್ರಾಹ್ಮಣ ಶಾಹಿಗಳನ್ನೇ ಕರೆಸ್ಕೊಂಡು ಮದುವೆ ಆದರಾ? ಈ ಎಲ್ಲ ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇದೆ. ವಿವಾಹ ಸ್ಥಳದ ಬಗ್ಗೆ ಸ್ವಲ್ಪ ನಾವು ಮಾತಾಡೋಣ. ನೋಡಿ, ಎಕ್ಸಿಬಿಷನ್ ಗ್ರೌಂಡ್ ಅಂದ್ರೆ ಸಾಮಾನ್ಯ ಜನರು ಉಪ್ಪಿನಕಾಯಿ, ಈ ಹಪ್ಪಳ, ಈ ಬಜ್ಜಿ ತಿನ್ನಕ್ ಹೋಗೋದು ಅಥವಾ ರೈತರ ಮೇಳ ಇತ್ಯಾದಿಗಳು ಮಾಡಕ್ ಹೋಗುವಂತಹ ಜಾಗ. ಆದ್ರೆ ಈಗ ಸಿನಿಮ್ಯಾಟಿಕ್ ಗ್ರ್ಯಾಂಡ್ ವೆಡ್ಡಿಂಗ್ ಸೆಟ್ ಹಾಕ್ತಾರೆ, ರಾಯಲ್ ಡೆಕೋರೇಷನ್ಸ್ ಮಾಡ್ತಾರೆ, ಸೆಲೆಬ್ರಿಟಿಗಳಿಗೆ ರೆಡ್ ಕಾರ್ಪೆಟ್ ಅನ್ನ ಹಾಕ್ತಾರೆ. ಬುದ್ಧನ ಸರಳತೆ ಅಂತಂದ್ರೆ ಹಳ್ಳಿಯ ಧರ್ಮಶಾಲೆ, ಬಸವಣ್ಣನ ಮಾರ್ಗ ಅಂತಂದ್ರೆ ಸಮಾನತೆಯ ಮದುವೆ, ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಅಂತಂದ್ರೆ ಎಲ್ಲರಿಗೂ ಸಮಾನವಾದಂತಹ ಪ್ರವೇಶ. ಧನಂಜಯನ ಸರಳತೆ ಏನು ಅಂತಂದ್ರೆ, I mean Daali Dhananjayana ಸರಳತೆ ಏನು ಅಂತಂದ್ರೆ, ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ ಹೈ ಸೆಕ್ಯೂರಿಟಿ ಎಂಟ್ರಿ, VIPಗಳಿಗೆ ಸಪರೇಟ್ ಎಂಟ್ರಿ, ಅದರಲ್ಲೂ ಎಕ್ಸ್ಪೀರಿಯನ್ಸ್ ಇರಬೇಕು, VIP experience ಇರಬೇಕು. ಸರಳ ವಿವಾಹ ಅಂತಂದ್ರೆ ಎಕ್ಸಿಬಿಷನ್ ಗ್ರೌಂಡ್ ಬುಕ್ ಮಾಡೋದಾ? ನೀವೆಲ್ಲ ಪ್ರಶ್ನೆಯನ್ನ ನಿಮ್ಮ ಮನಸ್ಸಲ್ಲಿ ಕೇಳ್ಕೊಳ್ಳಿ. ಇನ್ನು ಮದುವೆ ವಿಧಿ ಬಗ್ಗೆ, ಬುದ್ಧ ಬಸವೇಶ್ವರನ ಮದುವೆ ವಿಧಿ ಬಗ್ಗೆ ನಾವು ಮಾತಾಡೋಣ. ಸಂಪ್ರದಾಯ ಮರೆಯೋದು ಅಂತಂದ್ರೆ ಬುದ್ಧನ ಮಾರ್ಗ, ಮೌಢ್ಯರಹಿತ ವಿವಾಹ ಎಂಬ ಮಾತುಗಳನ್ನ ಹೇಳಿದವರ ರಿಯಾಲಿಟಿ ನಾವೀಗ ನೋಡಬೇಕು. ಶಾಸ್ತ್ರೋಕ್ತ ಮದುವೆ, ಪಂಡಿತರು ಮಂತ್ರೋಚ್ಚಾರಣೆ, ಹೋಮ ಹವನ, ನವಗ್ರಹ ಪೂಜೆ, ಈ ಟ್ರೆಡಿಷನಲ್ ರಿಚುವಲ್ಸು, ಸಿಂಬಾಲಿಕ್ ಆಗಿ ಕನ್ಯಾದಾನ, ಇವೆಲ್ಲವನ್ನ ಬಿಟ್ಟು ಇವರು ಮಂತ್ರ ಮಾಂಗಲ್ಯ ಅಂತ ಒಂದು ಕಾನ್ಸೆಪ್ಟ್ ಇತ್ತಲ್ಲ, ಆ ಕಾನ್ಸೆಪ್ಟಲ್ಲಿ ಇವ್ರು ಮದುವೆ ಆಗ್ತಾರೆ ಅಂತ ಜನರ ಅಭಿಪ್ರಾಯನೂ ಇತ್ತು. ಇವತ್ತಿಗೂ ಸುಮಾರು ಜನ ಫೇಸ್ಬುಕ್ಗಳಲ್ಲಿ ಇದನ್ನೇ ಹಾಕ್ತಾ ಇದ್ದಾರೆ. ಡಾಲಿ ಧನಂಜಯರವರು ಮಂತ್ರ ಮಾಂಗಲ್ಯದ ರೂಪ ಧಾರಣೆಯನ್ನ ಮಾಡಿ ಮದುವೆ ಆದರು, ಸಮಾಜಕ್ಕೆ ಮಾದರಿಯಾದರು ಅಂತ ಕೆಲವೊಂದಷ್ಟು ಜನ ಹೇಳ್ಕೊಳ್ತಾ ಇದ್ದಾರೆ. ಆದರೆ ಬುದ್ಧನ ಮಾರ್ಗದಲ್ಲಿ ಪಂಡಿತರಿಲ್ಲದ ವಿವಾಹ ಆಗಬೇಕಾಗಿತ್ತು. ಆದರೆ ಧನಂಜಯನವರ ಮಾರ್ಗದಲ್ಲಿ ಶಾಸ್ತ್ರೋಕ್ತ ವಿಧಿವಿಧಾನಗಳಲ್ಲಿ ಎಸ್ಪೆಷಲಿ ಬ್ರಾಹ್ಮಣೇ ಅಥವಾ ವೈದಿಕ ಪರಂಪರೆಯ ಮದುವೆಯನ್ನ ಆದರು. ಅದು ಖುಷಿಯಾದಂತಹ ವಿಚಾರ. ಆದರೆ ನಾವು ಲೆಕ್ಚರ್ ಕೊಡಬೇಕಾಗಿ ಏನು ಹೇಳಿದ್ವಿ ಅನ್ನೋದನ್ನು ಪರಿಜ್ಞಾನದಲ್ಲಿ ಇಟ್ಕೋಬೇಕಿತ್ತು. ಇನ್ನು ಅತಿಥಿಗಳಿಗೆ ವ್ಯವಸ್ಥೆ ಮಾಡಿರುವಂಥದ್ದು. ಸಾಮಾನ್ಯ ಅಭಿಮಾನಿಗಳಿಗೆ ವಿವಾಹ ನೋಡುವ ಅವಕಾಶ ಇದೆ. ಆದರೆ ಸೀಟಿಂಗು VVIPಗಳಿಗೆ ಸೋಫಾ, ಕುಷನ್ದು ಸೀಟಿಂಗು, ಎಕ್ಸ್ಕ್ಲೂಸಿವ್ ಆಗಿ ವ್ಯೂ ಇರುತ್ತೆ. ನನ್ನ ಫ್ಯಾನ್ಸ್ಗೆ ದುಡ್ಡು ಕೊಟ್ಟು ನಮ್ಮನ್ನ ಸ್ಟಾರ್ ಮಾಡಿದಂತಹ ಫ್ಯಾನ್ಸ್ ನೋಡಿದ್ರೆ ಅವರು ಹೋಗಿ ಕೂತ್ಕೊಂಡಿರೋ ಸೀಟಿಂಗ್ ಒಂದ್ಸಲ ನೀವು ನೋಡ್ಕೊ ಬನ್ನಿ, ಆಮೇಲೆ ನೀವು ಅದ್ರ ಬಗ್ಗೆ ಕಮೆಂಟ್ ಹಾಕಿ. ಕೆಲವೊಂದಷ್ಟು ಜನ ಈಗ ಕಮೆಂಟಲ್ಲಿ ಹೇಳ್ಬೋದು ನಾವು ಹೋಗಿದ್ವಿ ಚೆನ್ನಾಗಿತ್ತು ಅಂತ. ನಾವು ಹೋಗಿ ನೋಡ್ಕೊಂಡ್ ಬಂದಿರೋದಕ್ಕೆ ಮಾತಾಡ್ತಾ ಇದ್ದೀನಿ. ಇನ್ನು ಅಂಬೇಡ್ಕರ್ ಅವರ ತತ್ವದ ಪ್ರಕಾರ ಎಲ್ಲರಿಗೂ ಸಮಾನತೆ ಇರಬೇಕು. ಆದರೆ ಧನಂಜಯರವರ ಮದುವೆಯಲ್ಲಿ seating is based on a status. ಊಟ ಬಾಳೆ ಎಲೆ ಊಟ ಮತ್ತು 5 ಸ್ಟಾರ್ ಬಫೆಟ್. ನಾನು ಸುಮ್ಮನೆ ಯಾಕೆ 5 ಸ್ಟಾರ್ ಬಫೆಟ್ ಅಂತಂದರೆ ಸಾಮಾನ್ಯ ಜನಕ್ಕೂ ಊಟ ಹಾಕ್ತಾ ಇದ್ದಾರೆ. ಅದು ಊಟದ ರಿಯಾಲಿಟಿಯನ್ನು ನಾವು ನೋಡಬೇಕು. ರೆಗ್ಯುಲರ್ ಗೆಸ್ಟ್ಗಾಗಿ ಬಾಳೆ ಎಲೆ ಊಟ ಹಾಕ್ತಾ ಇದ್ದಾರೆ. ಒಂದು 25ಕ್ಕೂ ಹೆಚ್ಚು ಊಟಗಳನ್ನ ಹಾಕ್ತಾ ಇದ್ದಾರೆ. ಕ್ಯೂ ಸಿಸ್ಟಮು, VVIPಗಳಿಗೆ ಲಕ್ಸುರಿ ಬಫೆಟನ್ನು ಅರೇಂಜ್ ಮಾಡಿರ್ತಾರೆ ಅಥವಾ ಎಕ್ಸ್ಕ್ಲೂಸಿವ್ ಆಗಿ ಮಲ್ಟಿ ಕ್ಯೂಸಿನ್ ಬಾಳೆ ಎಲೆ ಊಟವನ್ನು ಹಾಕಿರ್ತಾರೆ. ಸೆಲೆಬ್ರಿಟಿ ಡೈನಿಂಗಲ್ಲಿ ಸ್ಪೆಷಲ್ ಪ್ರೈವೇಟ್ ರೂಮ್ ಇರ್ತದೆ. ಸ್ವಾಮೀಜಿಗಳಿಗೆ ಪ್ರತ್ಯೇಕ ರೂಮಿನ ವ್ಯವಸ್ಥೆ ಇರುತ್ತೆ ಊಟ ಮಾಡೋಕ್ಕೆ, ಅಥವಾ ರಾಜಕಾರಣಿಗಳಿಗೆ ಅವರಿಗೆ ಕಸ್ಟಮ್ ಆಗಿರುವಂತಹ ಫುಡ್ ಅರೇಂಜ್ಮೆಂಟ್ಸ್ ಇರುತ್ತೆ. ಇದು ಬುದ್ಧನ ಸರಳತೆನ. ಎಲ್ಲರಿಗೂ ಒಂದೇ ತರದ ಊಟ ಹಾಕೋದು ಬುದ್ಧನ ಸರಳತೆ. ಆದರೆ ಧನಂಜಯರವರ ಸರಳತೆ ಏನು ಅಂತಂದ್ರೆ general menu versus premium menu. ಇನ್ನು ಪಾರ್ಕಿಂಗ್ ವ್ಯವಸ್ಥೆಗೆ ಬಂದ್ಬಿಡೋಣ ನಾವು. ಸಾಮಾನ್ಯ ಜನರು ಬಂದು ನೋಡ್ಬೋದು, ಆದರೆ parking VVIP zone, security escorts ಇರುತ್ತೆ, ಪರ್ಸನಲ್ ಡ್ರೈವಿಂಗ್ ಅರೇಂಜ್ಮೆಂಟ್ಸ್ ಇರುತ್ತೆ. ರೆಗ್ಯುಲರ್ ಅವ್ರಿಗೆ ಎಕ್ಸಿಬಿಷನ್ ಔಟರ್ ರೌಂಡಲ್ಲಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ, ಸುಮಾರು 1-1.5 ಕಿಲೋಮೀಟರ್ ನಡ್ಕೊಂಡ್ ಬರಬೇಕು. ಅಂಬೇಡ್ಕರ್ ಅವರ ತತ್ವ ಏನು ಹೇಳುತ್ತೆ? ಎಲ್ಲರಿಗೂ ಸಮಾನ ಅವಕಾಶ. ಧನಂಜಯರವರ ವೆಡ್ಡಿಂಗ್ ಅಲ್ಲಿ ಏನಾಗ್ತಾ ಇದೆ? ನಿಮ್ಮ ಪಾರ್ಕಿಂಗ್ ಬೇಕು ಅಂದ್ರೆ ಪಾಸ್ ತೋರಿಸಿ ಸಮಾರೋಪದಲ್ಲಿ. ಸರಳ ವಿವಾಹ ಅಂತಂದ್ರೆ ಎಕ್ಸಿಬಿಷನ್ ಗ್ರೌಂಡ್ ಬುಕ್ ಮಾಡೋದು. ಬುದ್ಧನ ಮಾರ್ಗ ಅಂತಂದ್ರೆ 5 ಸ್ಟಾರ್ ಹೋಟೆಲ್ನಲ್ಲಿ ಬಫೆಟ್ ತರಿಸಿ ಊಟ ಹಾಕ್ಸೋದು. ಅಂಬೇಡ್ಕರ್ ಸಮಾನತೆ ಅಂತಂದ್ರೆ VIP seating ಮಾಡೋದು. ನನ್ನ ಮುಂದೆ ಯಾರಾದರೂ ಬುದ್ಧ, ಬಸವ, ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಬಿಟ್ಟಿ ಪ್ರಚಾರವನ್ನ ಮಾಡಿದ್ರೆ ಮೊದಲು ಇವರ ಮದುವೆ ಹೇಗಿತ್ತು ಅನ್ನೋದನ್ನ ತೋರಿಸ್ಬೇಕು. ಸರಳತೆ ಅಂತಂದ್ರೆ ಎಕ್ಸಿಬಿಷನ್ ಗ್ರೌಂಡ್ ಲಾಕ್, ಬುದ್ಧನ ಮಾರ್ಗ ಅಂತಂದ್ರೆ 5 ಸ್ಟಾರ್ ಹೋಟ್ಲು, ಅಂಬೇಡ್ಕರ್ ಸಮಾನತೆ ಅಂತಂದ್ರೆ VIP seating.
ನಿಮಗೂ ಇದು ಈ ವಿಚಾರ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನ್ಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಹೇಳಿ. ತಪ್ಪು ನಂದೇ, ಅದನ್ನ ನಂದೇ ಅಂತ ಬರೀರಿ. ಅವ್ರದ್ದು ತಪ್ಪಾದ್ರೆ ಅವ್ರದ್ದು ಅಂತಾನೆ ಬರೀರಿ. ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡಬೇಡಿ. ಯಾರು ಸರಳ ವಿವಾಹ ಅಂತ ಬುದ್ಧ, ಬಸವ, ಅಂಬೇಡ್ಕರ್ ಹೆಸರಿನಲ್ಲಿ ಮಾತಾಡಿದ್ರು ಅವರ ರಿಯಾಲಿಟಿಯನ್ನ ಜನರಿಗೆ ತೋರ್ಸೋಣ. ನೆಕ್ಸ್ಟ್ ಟೈಮ್ ಸಿಂಪಲ್ ಮ್ಯಾರೇಜ್ ಅಂದ್ರೆ ಎಂಥದ್ದು, ಅದು ಹೇಗೆ ಸರಿಯಾಗಿ ರಿಸರ್ಚ್ ಮಾಡಿ ಮಾತಾಡಿ. ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಯಾವ್ಯಾವ ರೀತಿ ಮದುವೆ ಆಗಿದ್ದಾರೆ, ತಿರುಪತಿಗೆ ಹೋಗಿ ಮದುವೆ ಆಗಿದ್ದಾರೆ, ಧರ್ಮಸ್ಥಳಕ್ಕೆ ಹೋಗಿ ಮದುವೆ ಆಗಿದ್ದಾರೆ, ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ. ಅವರು ಸಮಾಜಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಹೇಳುವಂತಹ ಧೈರ್ಯ, ನೈತಿಕತೆ ಇರುವಂಥದ್ದು ಅವರಿಗೆ. ನಾನು ಧನಂಜಯರವರ ವಿರೋಧಿ ಅಲ್ಲ, ಧನಂಜಯರವರ ದುಶ್ಮನ್ನು ಅಲ್ಲ. ಧನಂಜಯರವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹೆಸರೇಳಿ ಜನತೆಯನ್ನ ಯಾವ ರೀತಿ ಒಂದು ಪಂಗಡವನ್ನ ಓಲೈಕೋಬೇಕು, ಆ ಒಂದು ಓಲೈಕೆಯ ವಿರುದ್ಧವಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದರೆ ಜನರಿಗೆ ಗೊತ್ತಾಗ್ಲಿ. ಇನ್ನೊಂದು ಎಸ್ಪೆಷಲಿ ಒಂದು ವಿಚಾರವನ್ನ ನಾನು ನಿಮ್ಗೆ ಹೇಳಲೇಬೇಕು. ಯಾಕೆ ಅಂತಂದ್ರೆ ಈ ಒಂದು ವಿಚಾರ ನಿಮಗೆ ಗೊತ್ತಿರಬೇಕು. ಒಂದು ಇನ್ಸಿಡೆಂಟ್ ಆಗ್ತಾ ಇದೆ ಅಲ್ಲಿ. ಅಭಿಮಾನಿಗಳು ಕೆಲವೊಂದಷ್ಟು ಜನ ಹಿರಿಯರು ಯಾರೋ ಬಂದಿರ್ತಾರೆ, ಅವ್ರುಗಳಿಗೆ ಮರ್ಯಾದೆ ಕೊಡದೆ ನಡೆದಾಡ್ತಾ ಇರುವಂತಹ ರೀತಿಯನ್ನು ನಾನು ನೋಡಿದ್ದೀನಿ. ಇದಕ್ಕೆಲ್ಲ ಒಂದು ಕಡಿವಾಣ ಹಾಕಬೇಕು. ಅಷ್ಟೊಂದು ಬೌನ್ಸರ್ಸ್ಗಳನ್ನ ಇಟ್ಕೊಂಡು ಏನು ವ್ಯವಸ್ಥೆ ಮಾಡಿದ್ರು ಗೊತ್ತಿಲ್ಲ. ಪೊಲೀಸ್ ಅಷ್ಟೊಂದು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಏನಕ್ಕೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇಂಥ ಮದುವೆಗಳಿಗೆ ಅಷ್ಟೊಂದು ಜನ ಅಭಿಮಾನಿಗಳನ್ನ ಕರೆಸಿ ಮಾಡ್ಕೊಳ್ಳುವಂತಹ ಮದುವೆಗಳಿಗೆ ಅವಕಾಶ ಕೊಟ್ಟಿರೋದು ಸಂವಿಧಾನಿಕವಾಗಿ ಕರೆಕ್ಟಾಗೇ ಇದ್ರು ಮೈಸೂರಿನ ಪರಂಪರೆಗೆ ಇದು ಸರಿ ಇಲ್ವೇನೋ ಅಂತ ನನಗೆ ಅನಿಸ್ತಾ ಇದೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.